ಹಾಳು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಇದರಿಂದ ಅನ್ನೋದು ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಕೂಡ ಸರ್ಕಾರದಲ್ಲಿ ಕೂಡ ಅರ್ಥ ಆಗಿದೆ. ಏನೆಲ್ಲ ಕಳೆದ ಈ ತನಿಖೆ ಪ್ರಾರಂಭ ಆದಾಗಿಂದ ಏನೆಲ್ಲ ಬಂದಿದೆ ಅನ್ನೋದನ್ನು ಗಮನಿಸಿದ್ದೀವಿ. ತಾವು ತಾವು ಗಮನಿಸಿದ್ದೀರಿ, ನಾವು ಕೂಡ ಗಮನಿಸಿದ್ದೀವಿ. ಇನ್ನು ಮುಂದೆ ನಾನು ಸದನದ ಮೂಲಕ ನಮ್ಮ ಮಾಧ್ಯಮ ಸ್ನೇಹಿತರು, ಸೋಷಿಯಲ್ ಮೀಡಿಯಾ ಸ್ನೇಹಿತರಿಗೆ ಹೇಳೋದು, ಮನ ವಿನಂತಿ ಮಾಡಿಕೊಳ್ಳೋದು, ಇಲ್ಲಿಗಾದರೂ ನಿಲ್ಲಿಸಿ, ಪ್ಲೀಸ್ ಸ್ಟಾಪ್ it. ಇನ್ನು ಮುಂದೆ ನೀವು ಇದನ್ನೇ ಮುಂದುವರಿಸಿದರೆ ಖಂಡಿತವಾಗಿ ಸರ್ಕಾರ ಇದರ ಬಗ್ಗೆ ತಮ್ಮ ಬಗ್ಗೆ ಕ್ರಮಗಳನ್ನು ತಗೋಬೇಕಾಗ್ತದೆ ಅನ್ನೋ ಮಾತನ್ನು ಹೇಳ್ತೇನೆ. ಅಲ್ಲಿ ಜಗಳ ಆಯಿತು, ಇಬ್ಬರು ಇಬ್ಬರು ಯೂಟ್ಯೂಬರ್ ಟೀಮ್ಗಳಿಗೆ ಜಗಳ ಆಯಿತು. ಸುನೀಲ್ ಅವರೇ, ತಮ್ಗೆ ಗೊತ್ತಿದೆ, ಹೊಡೆದಾಡ್ಕೊಂಡ್ರು. ಅವ್ರ ಮೇಲೆ ಕೇಸ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಮತ್ತು ಅವ್ರ ಮೇಲೆ ಎಫ್ ಐ ಆರ್ಗಳೆಲ್ಲ ಮಾಡಿ ಮಾಡಿರ್ತಕ್ಕಂಥದ್ದು ಈ ಎಸ್ ಐ ಟಿ ನಮ್ಮ ಪೊಲೀಸ್ ಸ್ಥಳೀಯ ಪೊಲೀಸ್ನಿಂದ ಮಾಡಿದ್ದಾರೆ. ಆದರೆ ಯಾವ ಯಾವ ಕೆಲಸ ತಾವು ಮಾಡ್ತಾ ಇದ್ದೀರಿ? ಜನರ ಭಾವನೆಗಳನ್ನು ಕೆರಳಿಸುವಂಥ ಪೋಸ್ಟಿಂಗ್ಸನ್ನು ನೀವು ಮಾಡಿದರೆ, ಒಂದು ಪೋಸ್ಟಿಂಗ್, ಒಂದೇ ಒಂದು ಪೋಸ್ಟಿಂಗ್ ಮಾಡಿದ್ದು, ಅದರಿಂದ ಲಕ್ಷಾಂತರ ಜನರ ಭಾವನೆಗಳಿಗೆ ಧಕ್ಕೆ ಆಗೋದಿಲ್ವ? ನನಗೆ ನಾನು ಕಾಲೇಜಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪತ್ರಿಕೆಯಲ್ಲಿ ಒಂದು ಲೇಖನ ಬರುತ್ತೆ. ನಾನು ಡೀಟೇಲ್ಸು ಹೆಸರು ಏನು ಹೇಳೋದಿಲ್ಲ. ಆ ಲೇಖನ ಬಂದಾಗ ಮಾರನೇ ಬೆಳಿಗ್ಗೆ ಎಮ್ ಜಿ ರೋಡಲ್ಲಿ ಇರ್ತಕ್ಕಂಥ ಪತ್ರಿಕಾ ಕಚೇರಿ ಏನಿದೆ ಅದನ್ನು ಸುಟ್ಟು ಹಾಕ್ತಾರೆ. ಕೇವಲ ಒಂದೇ ಒಂದು ಲೇಖನ, ಎರಡು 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 ಒಂದು ಪ್ಯಾರಾಗ್ರಾಫ್ ಇತ್ತೋ ಏನೋ ಗೊತ್ತಿಲ್ಲ ಅದು. ಅಂದರೆ ಒಂದು ಲೇಖನ ಅಥವಾ ನೀವು ತೋರಿಸ್ತಕ್ಕಂಥ ಒಂದು ಚಿತ್ರಣ ಸಮಾಜದಲ್ಲಿ ಏನು ಮಾಡ್ಬೋದು ಅನ್ನೋದಕ್ಕೆ ಅದು ನಿದರ್ಶನ. ಹಾಗಾಗಿ ನೀವು ಮಾಡ್ತಕ್ಕಂಥ ಪೋಸ್ಟಿಂಗ್ಸ್ ಏನಿದೆ ಅವುಗಳನ್ನು ನೀವೇ ನಿಯಂತ್ರಣ ಮಾಡಿಕೊಂಡ್ರೆ ಭಾಳ ಸೂಕ್ತ. ಇಲ್ಲದೇ ಇದ್ದರೆ ಸರ್ಕಾರ ನಿಮ್ಮನ್ನು ನಿಯಂತ್ರಣ ಮಾಡುತ್ತೆ. ಈಗಾಗಲೇ ನಾವು ಫೇಕ್ ನ್ಯೂಸಿಗೆ ಕಾನೂನು ತರಬೇಕು ಅಂತ ಮಾಡಿದ್ದೇವೆ. ಫೇಕ್ ನ್ಯೂಸ್ ಕಾನೂನನ್ನು ತರಬೇಕು ಅಂಥೇಳಿ ಬಹುಶಃ ಈ ಸದನದಲ್ಲಿ ತರಬೇಕಾಗಿತ್ತು. ಮುಂದಿನ ಅಧಿವೇಶನದಲ್ಲಿ ಖಂಡಿತವಾಗಿ ತರ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಭಾಳಷ್ಟು ಪ್ರಶ್ನೆಗಳನ್ನು ತಾವು ಕೇಳಿದ್ದೀರಿ, ಕೆಲವೆಲ್ಲ ರಿಪಿಟೇಷನ್ಸ್ ಆಗಿದೆ, ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಇದೆಲ್ಲದಕ್ಕೂ ಉತ್ತರ ಎಲ್ಲಿಂದ ಸಿಗುತ್ತೆ? ಇದೆಲ್ಲದಕ್ಕೂ ಉತ್ತರ ಸಿಕ್ಕೋದು ತನಿಖೆ ಆದಮೇಲೆ ಸಿಗುತ್ತೆ ವಿನಃ ತನಿಖೆಗೆ ಮುಂಚೆ ನಾನಾಗಲಿ ಮತ್ತು ಯಾರೇ ಆಗಲಿ, ಮುಖ್ಯಮಂತ್ರಿಗಳೇ ಆಗಲಿ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅನೇಕ ಪ್ರಶ್ನೆಗಳನ್ನು ನಾನು ಇವತ್ತು ಉತ್ತರ ಕೊಡೋದಿಲ್ಲ, ಕೊಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಆದರೆ ತಮ್ಮ ಸಲಹೆ ಇದೆ. ವಿಶ್ವನಾಥ್ ಹೇಳಿದರು, ಟೆಕ್ನಾಲಜಿ ಯೂಸ್ ಮಾಡಿ, ನೀವು ಬೇಗ ತನಿಖೆಯನ್ನು ಮಾಡೋದಕ್ಕೆ ಟೆಕ್ನಾಲಜಿ ಯೂಸ್ ಮಾಡಿ, ಜನ ಜನ ಕಾಯೋದು ಬೇಡ, ಖಂಡಿತವಾಗಿ ಜನ ಭಕ್ತಾದಿಗಳು ಕಾಯೋದು ಬೇಡ, ನಾವು ಸರ್ಕಾರ ನಾವು ಕೂಡ ಕಾಯೋದು ಬೇಡ ಅಂತಕ್ಕಂಥ ಮಾತನ್ನು ತಾವು ಹೇಳಿದಿರಿ. ಬಿ ಜೆ ಪಿ ರಾಜಕೀಯ ಮಾಡೋದಿಲ್ಲ ಅಂತ ಹೇಳಿದಿರಿ, ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಆದರೆ ನೀವು ಅದನ್ನು ಉಳಿಸ್ಕೊಳ್ಬೇಕು, ನನ್ನ ವಿನಂತಿ ಅಷ್ಟೆ. ಯಾಕೆಂದರೆ ಎಲ್ಲದರಲ್ಲೂ ನಾವು ರಾಜಕಾರಣ ಮಾಡೋಕ್ಕೆ ಹೋದರೆ, ಎಲ್ಲದರಲ್ಲೂ ಧರ್ಮ ತರೋದಕ್ಕೆ ಹೋದರೆ, ಕಾನೂನಿದೆ ಈ ದೇಶದಲ್ಲಿ. There is a law of land that will take care of it. ನಾವು ಕಾನೂನಿಗೆ ನಾವೇನು ಹೇಳೋದು ಬೇಕಾಗಿಲ್ಲ, ಕಾನೂನು ತಗೊಳುತ್ತೆ, ಪಾಠ ತಗೊಳುತ್ತೆ ಅದು. ಅದಕ್ಕಾಗಿ ಯಾವ ರಾಜಕೀಯ ಆಗಲಿ ಅಥವಾ ಒಂದು ಸಲಹೆನೂ ಕೊಟ್ಟಿದ್ದೀರಿ, C M D C M ಎಲ್ಲ ಹೋಗಬೇಕು ಅಂತ ಒಳ್ಳೆ ಸಲಹೆನ ಕೊಟ್ಟಿದ್ದೀರಿ. ಮುಖ್ಯಮಂತ್ರಿಗಳೇನು ಅಲ್ಲಿಗೇನು ಹೋಗಿಲ್ಲ ಅಂತಲ್ಲ, ಅನೇಕ ಸಂದರ್ಭದಲ್ಲಿ ಹೋಗಿದ್ದಾರೆ. ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ದರ್ಶನ ಮಾಡಿಕೊಂಡು ಎಲ್ಲ ಬಂದಿದ್ದಾರೆ. ನಾವೆಲ್ಲರೂ ಹೋಗಿದ್ದೇವೆ. ನಾವ್ಯಾರು, ನಾವೆಲ್ಲ ಹಿಂದೂಗಳಲ್ವಾ? ನಿಮಗೇನಾದರೂ ಆ ಭಾವನೆ ಇದೆಯಾ ನಾವು ಹಿಂದೂಗಳಲ್ಲ ಅಂತ?
ಆಯ್ತು, ಉತ್ತರ ಆಯ್ತು, ಉತ್ತರ ಕೊಡ್ಬೇಡಿ ಇವರೇ.
ಅಲ್ಲಲ್ಲ, ಆ ಥರ ಏನಾರು ಇದೆಯಾ?
ಶಿವ ಏ ಹೋಮ್ ಮಿನಿಸ್ಟರ್ ಉತ್ತರ ಹೇಳುವಂತೆ ಗೆದ್ರ
ಅಲ್ಲ ಅಲ್ಲ, ಕೂತ್ಕೊಳ್ಳಿ. ಅಲ್ಲಪ್ಪ, ಏ ಕೇಳ್ರಿ ಸುರೇಶ್ ಗೌಡ, ಸುರೇಶ್ ಗೌಡ ಕೂತ್ಕೊಳ್ಳಪ್ಪ,
ನಾವ ನಿಜವಾದ ಹಿಂದೂ.
ಸ್ವಇಚ್ಛನೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸರ, ಮುಖ್ಯಮಂತ್ರಿ ಹೋಗ್ಯಾರತ್ತ, ಮುಖ್ಯಮಂತ್ರಿ ಆಗ್ಯಾರ, ಮಂಜುನಾಥ ದರ್ಶ ಆಶೀರ್ವಾದ ಆಗೈತೆ.
ಅಲ್ಲಲ್ಲ ಅಲ್ಲ ಸ್ವಾಮಿ, ನೀವು ಹೇಳಿದ್ದು ನೀವು ನೀವು ಹೇಳಿದ್ದು ನಾನು ಸ್ವಾಗತ. ನಾವು ಹಿಂದೂಗಳು ಭಾವನೆ ಹೌದಪ್ಪ, ನಾವು ಹಿಂದೂಗಳೇ. ನಾವು ನನ್ನ ಹೆಸರೇನು ಇಟ್ಟಿದ್ದಾರೆ ಹೇಳಿ? ಅಲ್ಲ
ಹೆಸರಿಗೆ ತಕ್ಕಂತೆ ಇಲ್ಲ ಅಂತ ಪ್ರಶ್ನೆ ಅಷ್ಟೇ.
ನೋಡಿ, ಹೆಸರಿಗೆ ತಕ್ಕಂತೆ ಇಲ್ಲ ಅಂತಂದರೆ ನಾನು ಏನು ಹೇಳಬೇಕು?
ಹೆಸರಿನ ತಕ್ಕಂಗ ಅದಾರೆ.
ಅದು ಬೇಕಾಗಿಲ್ಲಲ್ಲ. ಜೀವನದಲ್ಲಿ ಎರಡು ದಾರಿ ಇದೆ, ಒಂದು ಸಂಘರ್ಷದ ದಾರಿ, ಒಂದು ಸಂಯಮದ ದಾರಿ.
ನಾನು ಎರಡನೇದು ಆರಿಸ್ಕೊಂಡಿದ್ದೀನಿ ಅಶೋಕ್, ಸಂಯಮದ ದಾರಿಯನ್ನು ಆರಿಸ್ಕೊಂಡಿದ್ದೀನಿ.
ಅಲ್ಲ ಅಲ್ಲ, ನೀವು ಸಂಯಮ, ಅವರು ಸಂಘರ್ಷ, ಇಬ್ರು ಪಕ್ಕ ಪಕ್ಕದಲ್ಲೇ ಇದ್ದೀರಲ್ಲ, ಆಶ್ಚರ್ಯ.
ಅಲ್ಲ, ನಮ್ಮನ್ನು ನಮ್ಮನ್ನು ನೀವು ಬೇರ್ಪಡ್ಸಕ್ಕೆ ಹೋಗ್ಬೇಡಿ, ಆಗೋದಿಲ್ಲ.
ಅಲ್ಲ, ಅವರು ಮಾನ್ಯ ಪರಮೇಶ್ವರ್ ಅವರೇ, ಅವರು ನಾನು ಒದ್ದು ಅಧಿಕಾರ ತಗೋತೀನಿ ಅಂತಾರೆ, ನೀವು
ನಮ್ಮನ್ನ ಯಾಕೆ ಬೇರ್ಪಡ್ಸಕ್ಕೆ ಹೋಗ್ತೀರಾ?
ನೀವು
ನಾನು ಮೌನವಾಗಿದ್ದ ಅಧಿಕಾರ ತಗೋತೀನಿ ಅಂತ ಹೊರಟಿದ್ದೀರಿ. ಈಗ ಯಾರು ಪಾಲಾಗುತ್ತಿದ್ದು ಅಂತ ನನ್ನ ಪ್ರಶ್ನೆ ಈಗ ಅಷ್ಟೇ.
ಕಾಯ್ದು ನೋಡಿ, ಕಾಯ್ದು ನೋಡಿ. ಇವತ್ತು ಮಾನ್ಯ ಅಧ್ಯಕ್ಷರೇ, ಭಾಳ ಸಲಹೆಗಳನ್ನು ಮಾನ್ಯ ಸದಸ್ಯರುಗಳು ಕೂಡ ಕೊಟ್ಟಿದ್ದಾರೆ. ಕೇರಳದ ಅಸೆಂಬ್ಲಿ ವಿಚಾರ ಮಾಡಿದ್ದೀರಿ, ನಾನು ಅದನ್ನು ಪ್ರಸ್ತಾಪ ಮಾಡೋದಿಲ್ಲ ಇಲ್ಲಿ. ಅವ್ರೇನು ಮಾಡ್ಕೊಂಡಿದ್ದಾರೆ ಅದು ಅವ್ರಿಗೆ ಬಿಟ್ಟಿದ್ದು. ನಮ್ಮ ಸದನದಲ್ಲಿ, ಇಂಥ ಪವಿತ್ರವಾದ ಸದನದಲ್ಲಿ ಬೇರೆ ಒಂದು ಸದನದಲ್ಲಿ ನಡೆದಂಥ ಚರ್ಚೆನ ನಾನಿಲ್ಲಿ ಎತ್ತೋದಕ್ಕೂ ಕೂಡ ಹೋಗೋದಿಲ್ಲ. ಮಾನ್ಯ ಸುರೇಶ್ ಗೌಡರು ನಮ್ಮ ಜಿಲ್ಲೆಯವರು. ಆತ್ಮಸಾಕ್ಷಿ, ನಿಮಗೆ ಅನುಮಾನ ಬರೋದು ಬೇಡ, ಆತ್ಮಸಾಕ್ಷಿಯಿಂದ ಕೆಲಸ ಮಾಡ್ತಿದ್ದೇನೆ. ಆತ್ಮಸಾಕ್ಷಿಯಿಂದ ಎಸ್ I T ಮಾಡಿದ್ದೇವೆ. ಆತ್ಮಸಾಕ್ಷಿಯಿಂದ ಈ ರಾಜ್ಯಕ್ಕೆ, ಈ ನಾಡಿಗೆ ಉತ್ತರವನ್ನು, ಸತ್ಯವನ್ನು ಹೊರತರ್ತೀವಿ. Mark my word, ಇದರಲ್ಲಿ ಯಾವುದೇ ಅನುಮಾನ ಬೇಡ ದಯಮಾಡಿ. ಆದ್ದರಿಂದ ಮಾನ್ಯ ಅಧ್ಯಕ್ಷರೇ, ಈ ಎಲ್ಲ ಪ್ರಶ್ನೆಗಳು ಇದಕ್ಕೆ ಉತ್ತರಗಳು ಸಿಗೋದೇ ಎಸ್ I T ಆದಮೇಲೆ, ಎಸ್ I ಟಿಯ ವರದಿ ಆದಮೇಲೆ. ಆದ್ದರಿಂದ ಮಾನ್ಯ ಸದಸ್ಯರಿಗೆಲ್ಲರಿಗೂ ಕೂಡ ನಾನು ಅವರು ಭಾಗವಹಿಸಿ ಸಲಹೆಗಳನ್ನು ಕೊಟ್ಟಿದ್ದಾರೆ, ಸೂಚನೆಗಳನ್ನು ಕೊಟ್ಟಿದ್ದಾರೆ, ಟೀಕೆಯನ್ನು ಮಾಡಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಹಾಗಾಗಿ ಇಷ್ಟು ಮಾತುಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ತಾವು ಮುಂದೆ ಬಿಲ್ಗಳು ಕೊಡಬೇಕು.
ಓಕೆ, ಒಂದು ಪ್ರಕಟಣೆ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ, ಈಗ ತಾವು, ನಾನು ಒಬ್ಬನೇ ಮಾತಾಡ್ತೀನಿ, ಏನಿಲ್ಲ. ಇವತ್ತು ತಾವು ಆತ್ಮಸಾಕ್ಷಿ, ಧರ್ಮ ಇದೆಲ್ಲ ಹೇಳಿದ್ರಿ, ಸುರೇಶ್ ಗೌಡ ಕೇಳ್ದ ಅಂತೇಳಿ. ನಿಮ್ಗೆ ಆತ್ಮಸಾಕ್ಷಿ ಧರ್ಮ ಎಲ್ಲ ಇದ್ದಿದ್ರೆ ಇದು ಇಪ್ಪತ್ತು ದಿನ ಆಯ್ತಲ್ಲ ಈ ಧರ್ಮಸ್ಥಳದ ಬಗ್ಗೆ ಅಪಚಾರ ಮಾಡುವಂಥದ್ದು. ಧರ್ಮಸ್ಥಳ ಒಬ್ಬ ಯೂಟ್ಯೂಬರ್ ಮೇಲೆ ಒಂದು ಕೇಸ್ ಹಾಕಿದ್ದೀರಾ? ಒಂದೇ ಒಂದು ಕೇಸ್ ಹಾಕಿಲ್ಲ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ತೊಡೆ ತಟ್ಟಿ ಹೇಳಿದ್ರು, ಇದರಿಂದ ಷಡ್ಯಂತ್ರ ಇದೆ ಅಂತ. ಆ ಷಡ್ಯಂತ್ರ ಮಾಡಿದವ್ರ ಹೆಸರುಗಳನ್ನ ಏನಾದರೂ ಬಯಲು ಮಾಡಿದ್ರ? ಏನು ಬಯಲು ಮಾಡಿಲ್ಲ ನೀವು. ಮತ್ತೆ ಸರ್ಕಾರ ನಾವೇನೋ ಮಾಡ್ತೀರಿ, ಏನಿಲ್ಲ. ನಾನು ಹೇಳ್ತಾ ಇದ್ದೀನಿ, ಈ ಷಡ್ಯಂತ್ರದ ಹಿಂದೆ ಯಾರ್ಯಾರಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ಮುಖ್ಯಮಂತ್ರಿಗಳು ಸುತ್ತುವರೆದು ಯಾರ್ಯಾರು ಹೇಳ್ಕೊಡ್ತಾ ಇದ್ದಾರೆ, ಯಾರ್ಯಾರು ಬಂದಿದ್ರು, ಅವ್ರ ಮನೆ ಭೇಟಿ ಮಾಡಿದ್ರು, ಎಲ್ಲರೂ ಪ ಪತ್ರಿಕೆಯಲ್ಲಿ ಎಲ್ಲ ಬಂದ್ಬಿಟ್ಟಿದೆ. ಇಷ್ಟೆಲ್ಲ ಷಡ್ಯಂತ್ರ ಮಾಡಿದ ಮೇಲೂ ಸರ್ಕಾರ ನಾವು ಕ್ರಮ ತೆಗೆದುಕೊಳ್ತೀನಿ ಅಂದರೆ ಯಾರು ನಂಬಕ್ಕೆ ಸಾಧ್ಯ?
S I T ತನಿಖೆ ಮಾಡೋವಾಗೆ ಯಾರ್ಯಾರು ಫೋರ್ಸ್ ಮಾಡಿದ್ರು ಅಂತ ನೀವು ಹೇಳಲೇ ಇಲ್ಲ ಇದುವರೆಗೂ. ನಾವು ಪದೇ ಪದೇ ಕೇಳಿದ್ರಿ, ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಷಡ್ಯಂತ್ರ ಮಾಡಿದ್ದಾರೆ ಅಂತ. ಇವು ಯಾಕೆ ಬಾಯ್ ಬಿಡ್ತಾ ಇಲ್ಲ? ಒಬ್ರು ಬಾಯ್ ಬಿಡ್ತಾ ಇಲ್ಲ. ಇದರಿಂದ ಸ್ಪಷ್ಟ ಆಗ್ತತೆ ಈ ಸರ್ಕಾರ ಇದಕ್ಕೆ ನ್ಯಾಯ ಕೊಡಲ್ಲ, ನಮಗೆ ನ್ಯಾಯ ಸಿಗಬೇಕು. ಅಪಪ್ರಚಾರ ನಿಂತಿಲ್ಲ, ನಾಳೆನೂ ನಿಲ್ಲಲ್ಲ. ನೀವು ಹೇಳ್ಬೇಕಾಯ್ತು, ನಾನು ಮಾಡಬೇಡಿ ಅಂತ ವಿನಂತಿ ಮಾಡ್ತೀರ ಎಲ್ಲರ ಹತ್ರ.
ಆಯ್ತು,
ಯಾರು ಕೇಳ್ತಾರೆ ಈಗ ವಿನಂತಿಗೆ? ನೀವು ಖಡಕ್ಕಾಗಿ ಹೇಳ್ಬೇಕಾಯ್ತು, ಇವತ್ತಿಂದ ನಾಳೆಯಿಂದ ಯಾರಾದ್ರೂ ಬಾಯಿ ಬಿಚ್ಚಿದ್ರೆ ಅವ್ರ ಮೇಲೆ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತೀರಿ, ಎಫ್ ಐ ಆರ್ ಹಾಕ್ತೀರಿ ಅಂತ ಹೇಳ್ಬೇಕಾಯ್ತು. ಉದಾಹರಣೆ ಕೊಟ್ಟರು, ಅವರ ಯಾರೋ ಒಬ್ರು ಬೈದಿದ್ಕೆ ಒನ್ ಅವರಲ್ಲಿ ತಗೊಂಡೋಗಿ ಸ್ಟೇಷನ್ಗೆ ಹಾಕಿ ಜೈಲ್ಗೆ ಹಾಕ್ಬಿಟ್ಟಿದ್ದೀರಾ.
ಮಾತಾಡಬೇಡಿ ಶರತ್.
ಜೀತ ಯಾರು ಜಯಚಂದ್ರ ಬೈದಿದ್ಕೆ ಒನ್ ಅವರಲ್ಲಿ ಅವ್ರನ್ನ ಸ್ಟೇಷನ್ಗೆ ಹಾಕಿ ಇಪ್ಪತ್ತು ದಿನ ಜೈಲ್ಗೆ ಹಾಕಿದ್ದೀರಾ. ಇವ್ರು ದೇವ್ರನ್ನ ಬೈತಾವ್ರೆ, ದೇವ್ರನ್ನ ಬೈದವ್ರಿಗೆ ಎಲ್ಲಿ ಇಪ್ಪತ್ತು ದಿನ ಆದ್ರೂ ನೀವೇನು ಮಾಡಿಲ್ಲ.
ಆಯ್ತು, ಹೇಳಿದ್ರಿ.
ಅದರಿಂದ ಈ ಸರ್ಕಾರ ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ,
ಯಾರು ಮಾತಾಡ್ಬೇಡ,
ಸರ್ಕಾರ ಹೆಂಗಾಗತ್ರಿ?
ಸಾಫ್ಟ್ ಕಾರ್ನರ್ ಇದೆ, ಅದಕ್ಕೆ ವಾಕೌಟ್ ಮಾಡಬೇಕು.
ಸಭ್ಯತೆಗೆ ಮಾಡ್ತಾರೆ, ನೀವು ಹಾಗೆ ಮಾತಾಡ. ಕೂತ್ಕೊಳ್ಳಿ ಈಗ ಸ್ವಲ್ಪ ಹೇಳಿಲ್ಲ, ಕೂತ್ಕೊಳ್ಳಿ.
ಬಿಜೆಪಿ ಬಾಯ್ಕಾಟ್ ಮಾಡ್ರಿ, ಬಾಯ್ಕಾಟ್ ಮಾಡ್ರಿ, ಬಾಯ್ಕಾಟ್
ಓಟ್ಗೋಸ್ಕರ ರಾಜಕಾರಣ ಮಾಡ್ತಾ
ಬರೇ ಇದೆ.
ಓಟ್ ಓಟ್ ಸಿಕ್ಕಕ್ಕಲ್ಲ, ಆ ಮಂಜುನಾಥ ಸ್ವಾಮಿ ನಿಮ್ಗೆ ಓಟ್ ಕೊಡಕ್ಕಲ್ಲ ನಡ್ರಿ.
ಆಯ್ತು, ನೀ ಯಾಕೆ ನಿಲ್ತೀರಿ? ಅವ್ರು ಮಾಡ್ತಾರೆ ಮಾರ, ನೀವ್ ಯಾಕೆ ನಿಂತೀರಿ? ಈಗ ಪ್ರಕಟಣೆ ವಿಧಾನ ಪರಿಷತ್ತಿನ ಏ ಕಡೆ ಶಿವಲಿಂಗೌಡರೆಲ್ಲ ಈ ಕಡೆ ನೋಡಿ.
ಅಧ್ಯಕ್ಷರೇ.
ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ ನೂರ ಹದಿನೆಂಟರ ಮೇರೆಗೆ ಈ ಕೆಳಕಂಡ ವಿಧೇಯಕಗಳನ್ನು ದಿನಾಂಕ ಹದಿನಾಲ್ಕು ಎಂಟು ಇಪ್ಪತ್ತು ಇಪ್ಪತ್ತೈದರಂದು ಯಾವುದೇ ತಿದ್ದುಪಡಿಗಳಿಲ್ಲದೆ ಅಂಗೀಕರಿಸಲಾಗಿದೆ ಎಂದು ತಿಳಿಸಿರುತ್ತಾರೆ. ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು, ಕರ್ನಾಟಕ ಭೂ ಸುಧಾರಣೆಗಳ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು. ಈಗ ವಿಧೇಯಕ ಮಂಡಿಸುವುದು ಬಿಲ್ಗನ್ ಎಲ್ಲ ಎಲ್ಲ ಸದಸ್ಯರು ಕೂತ್ಕೊಳ್ಳಿ.
ಸನ್ಮಾನ್ ಸನ್ಮಾನ್ಯ ಅಧ್ಯಕ್ಷರೇ,
ಮೂರನೇದು ಫಸ್ಟ್ ಮೂರು
ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಯಾರು ಏ ಇಲ್ಲ ಏ ಇಲ್ಲ ಸನ್ಮಾನ್ಯ ಯಾರು ಯಾರು ಸಹಕಾರ ಇಲಾಖೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಕರ್ನಾಟಕ ಸಹಕಾರ ಸಂಘಗಳ ವಿಧೇಯಕವನ್ನು
ಸಾಹೇಬ್ರಿ, ಮೂರು.
ಯಾವ್ದು ಹೇಳಿ ಕೊಡಿ, ಎಲ್ಲಿದೆ ಕೊಡಿ, ಇದ್ದಿ ಕೊಡಿಯಪ್ಪ ಪ್ಲೀಸ್, ಇದು ಕೊಡಿ ಅಂತ.
ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಆಯ್ತು, ಒಂದ್ ಸೆಕೆಂಡ್
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ಸಹಕಾರ ಸಂಘಗಳ ತಿದ್ದುಪಡಿ ವಿಧೇಯಕ ಒಂದು ಅತ್ಯಂತ ಮಹತ್ವದ ಹಾಗೂ
ಮಾತಾಡಬೇಡಿ ಇವ್ರೆ.
ಹಾಗೂ ಸರಳವಾಗಿರ್ತಕ್ಕಂಥ ತಿದ್ದುಪಡಿ. ಈ ತಿದ್ದುಪಡಿಯಲ್ಲಿ ಏನು ವಿಶೇಷವಾಗಿರ್ತಕ್ಕಂಥ ಅಂಶಗಳಿವೆ ಅಂದರೆ,
ಅದ್ಯಾವುದು
ಅರ್ಗ ಜ್ಞಾನೇಂದ್ರ ಅವರು ಗಂಭೀರವಾಗಿ ಗಮನಿಸ್ತಾ ಇದ್ದಾರೆ.
ಈಗೇನಾಯ್ತು? ಈಗ ಯಾವ್ದು ಕೊಟ್ಟಿದ್ದು ನೋಡಿ ಇವರೇ ಮಾತಾಡ್ತಾರೆ.
ಅಸಿಸ್ಟೆಡ್ ಸೊಸೈಟಿ ಡೆಫಿನೇಷನನ್ನು ನಾವು ರೀಡಿಫೈನ್ ಮಾಡ್ತಾ ಇದ್ದೀವಿ.
ಹೇಳಿದ್ವಿ, ಇಲ್ಲ ಅದೇ ಆಗಬೇಕು ಅಂತ ಇದ್ದಾರೆ.
ಅಂದರೆ ಸರ್ಕಾರಕ್ಕೆ ನೆರವು ಪಡೆದ ಸಂಘ, ನೆರವು ಪಡೆದ ಸಂಘದ ಏನು ಡೆಫಿನೇಷನ್ ಇತ್ತು ಅದರ ತಿದ್ದುಪಡಿಯನ್ನು ಮಾಡಿ ಎನ್ಲಾರ್ಜ್ ಮಾಡ್ತಾ ಇದ್ದೀವಿ.
ಆಯ್ತು. ಸಚ್ ಸಚಿವರೇ, ಒಂದು ಸೆಕೆಂಡ್. ನೀವು ಪ್ರಸ್ತಾವ ಪರ್ಯಾಲೋಚನೆ ಪ್ರಸ್ತಾವ ಮಂಡಿಸಿದಿರಿ. ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಸಹಕಾರ ಸಂಘಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಿದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು.
ಅಲ್ಲ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಕೊಡ್ಬೇಕಲ್ಲ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಕನ್ನಡ ಒಂದು ಕೊಡ್ರಿ ಸರ್.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಈಗ ಚರ್ಚಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಒಂದು ಕರ್ನಾಟಕ ಸಹಕಾರ ಸಂಘಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚನೆಗೆ ನಾನು ನಿಮ್ಮನ್ನು ಕೋರ್ತೇನೆ.
ಹೇಳಿ ಕಲಿಸಿ. ಪ್ರತಿಪಕ್ಷ ನಾಯಕರು ಹೇಳಿ ಕಲಿಸಿ. ನೀವು ಆವಾಗ ಯಾಕಪ್ಪ ಅವರು ಮಾತಾಡಿದ್ದು ಹೇಳ್ಬೇಕಿತ್ತಲ್ಲ ಅವರಿಗೆ.
ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೊಂಬತ್ತನ್ನು ಮತ್ತೆ ಕೆಲವು ತಿದ್ದುಪಡಿಗಳನ್ನು ಮಾಡೋದ್ರ ಮೂಲಕ ಈ ಸಹಕಾರಿ ಚಳವಳಿಯ ಬಲಗೊಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ಅಧ್ಯಕ್ಷರೇ, ಒಂದು ಸಹಕಾರ ಸಂಘದ ಸಹಕಾರ ನೆರವು ಪಡೆದ ಸಹಕಾರ ಸಂಘ ಅಂದ್ರೆ ಯಾವುದು ಅನ್ನೋದನ್ನು ಡಿಫೈನ್ ಮಾಡ್ತಾ ಇದ್ದೀವಿ. ಆಮೇಲೆ ಸಹಕಾರ ಸಂಘದಿಂದ ಬೇರೆ ಸಹಕಾರಿ ಸಂಸ್ಥೆಗಳಿಗೆ, ಅದು ಫೆಡರೇಷನ್ಗಳಿಗಿರ್ಬೋದು, ನ್ಯಾಷನಲ್ ಇನ್ಸ್ಟಿಟ್ಯೂಷನ್ಸ್ಗಳಿಗಿರ್ಬೋದು, ಅಥವಾ ಡಿ ಸಿ ಸಿ ಬ್ಯಾಂಕ್ಗಳಿಗಿರ್ಬೋದು, ಅಥವಾ ಮತ್ತೊಂದು ಸಂಸ್ಥೆಗೆ ಹೋಗಬೇಕಾದಾಗ ಡೈರೆಕ್ಟರ್ಗಳನ್ನು ಮಾತ್ರ ಆ ಸಂಘದ ಪ್ರತಿನಿಧಿಯಾಗಿ ಕಳಿಸುವಂಥ ಒಂದು ಪದ್ಧತಿ ಇತ್ತು ನಮ್ಮ ಹಳೆ ಕಾನೂನಿನಲ್ಲಿ, ಆ ರೀತಿಯಾಗಿತ್ತು. ಅದನ್ನು ಯಾವುದು ಯಾವುದೇ ಮೆಂಬರ್ ಆ ಮೆಂಬರನ್ನು ಕಳಿಸ್ಬೋದು ಅನ್ನುವಂಥ ತಿದ್ದುಪಡಿಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಒಂದು ಒಟ್ಟು ತಿದ್ದುಪಡಿಯೊಳಗೆ ಭಾರಿ ಮಹತ್ವದ್ದು ಹಾಗೂ ಬದಲಾವಣೆಯನ್ನು ತರುವಂಥದ್ದು ಅಂದರೆ, ಈಗ ತಮಗೆಲ್ಲರಿಗೂ ಗೊತ್ತಿದೆ, ಪಂಚಾಯಿತಿ ವ್ಯವಸ್ಥೆಯೊಳಗೆ schedule caste, schedule tribe, women, backward classes reservations ಇದೆ. ಸಾಮಾಜಿಕ ನ್ಯಾಯವನ್ನು ನಮ್ಮ ರಾಜಕೀಯ ವ್ಯವಸ್ಥೆಯೊಳಗೆ ಹೆಂಗೆ ಕೊಟ್ಟಿದ್ದೇವೋ ಅದೇ ರೀತಿಯಾಗಿ ಈ ಆರ್ಥಿಕ ಸಂಸ್ಥೆ ಆಗಿರ್ತಕ್ಕಂಥ ಈ ಸಹಕಾರಿ ಸಂಸ್ಥೆಯಲ್ಲೂ ಸಹಿತ ಆ ಸಾಮಾಜಿಕ ನ್ಯಾಯವನ್ನು ನೀಡುವಂಥ ಪ್ರಯತ್ನ ಈ ಒಂದು ಅಮೆಂಡ್ಮೆಂಟ್ನಿಂದ ಮಾಡಲಾಗ್ತಾ ಇದೆ. ಮತ್ತೆ ಅಧ್ಯಕ್ಷರೇ, ಇದರೊಳಗೆ ಸಹಕಾರಿ ಸಂಘದಲ್ಲಿ ಕೆಲಸ ಮಾಡೋರಿಗೆ, whether he C E O or director or chairman, ಅವರು ಇಲ್ಲಿವರೆಗೆ ಏನು ಅಕೌಂಟೆಬಿಲಿಟಿ ಇರಲಿಲ್ಲ. ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ನಿಯಮಗಳು, ಶಿಸ್ತುಗಳು, ಆರ್ಥಿಕ ಶಿಸ್ತುಗಳು, ಹೊಣೆಗಾರಿಕೆಗಳು ಇರಲಿಲ್ಲ. ಈ ಕಾನೂನಿನ ಮೂಲಕ ನಾವು ಅವರನ್ನು ಅಕೌಂಟಬಲ್ ಮಾಡ್ತಾ ಇದ್ದೀವಿ. ಅವರು statement of assets and liabilities, they will have to file statement of assets and liability, and naturally what are the other consequence that will follow. ಅದರ ಜೊತೆಗೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಅಂದರೆ, ಈ ಕಾನೂನಿನೊಳಗೂ ಸಹಿತ ನಾವು ಹಿಂದಿನ ತಿದ್ದುಪಡಿಯೊಳಗೆ ಈ ಜನರಲ್ ಬಾಡಿಗೆ ಅಟೆಂಡ್ ಆಗಲಿ, ಅಟೆಂಡ್ ಆಗದೇ ಇರಲಿ, ಅವನು ಆ ಸಂಸ್ಥೆ ಜೊತೆಗೆ ವ್ಯವಹಾರ ಮಾಡಲಿ ಮಾಡದೇ ಇರಲಿ, ಅವನಿಗೆ ಅಧಿಕಾರ ಕೊಡಬೇಕು, ಜನರಲ್ ಬಾಡಿಗೆ ಹೋಗ್ತಕ್ಕಂಥ ಅಧಿಕಾರ ಕೊಡಬೇಕು ಅಂತೇಳಿ ತಿದ್ದುಪಡಿಯನ್ನು ಮಾಡಿದ್ವಿ. ಆದರೆ ನಮ್ಮ ರಾಜ್ಯಪಾಲರು, ನಮ್ಮ ಹಿಂದಿನ ಸಹಕಾರ ಸಚಿವರಾದ ರಾಜಣ್ಣವ್ರನ್ನ ನನ್ನ ಕರೆದು ಚರ್ಚೆ ಮಾಡಿದರು. ನೋಡಿ, ನೀವು ಶಿಸ್ತಕ್ಕೆ ಒಂದು ಕಡೆ ಬರ್ಬೇಕಂತೀರಿ, ಒಂದು ಕಡೆ ಯಾವುದೇ ಕಾರಣಕ್ಕೆ ಯಾರೇ ಇದ್ರೂ ಅವ್ರಿಗೆ ಅಧಿಕಾರ ಕೊಡ್ಬೇಕಂತೀರಿ, ಅವ್ರಿಗೆ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಇಲೆಕ್ಟ್ ಮಾಡುವಂಥ ಶಕ್ತಿ ಕೊಡಬೇಕಂತೀರಿ, ಇದು ಸರಿಯಾದದ್ದಲ್ಲ. They must attend the general body, they must do business with the society in which they are the member ಅನ್ನುವಂಥ ಒಂದು ಮಾರ್ಗದರ್ಶನವನ್ನು ಮಾಡಿದರು. ಅವರು ಹೇಳ್ತಕ್ಕಂಥ ಎರಡು ಮೂರು ವಿಚಾರಗಳಿಗೆ ನಾವು, ಯಾಕಂದರೆ ಅವರು ಸಹಕಾರಿಗಳ ರಾಷ್ಟ್ರಮಟ್ಟದ ಹಾಗೂ ರಾಜ್ಯ ಮಟ್ಟದ ಸಹಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದವರು. ಆ ರಾಜ್ಯಪಾಲರ ಒಂದು ಸಲಹೆ ಸೂಚನೆಗಳನ್ನು ಸಹಿತ ಮಾರ್ಗದರ್ಶನವನ್ನು ನಾವು ಪಡೆದುಕೊಂಡು ಆ ಬದಲಾವಣೆಗಳನ್ನು ಮಾಡಿದ್ದೇವೆ. ಜನರಲ್ ಬಾಡಿಗೆ ಯಾರು ಅಟೆಂಡ್ ಆಗೋದಿಲ್ಲ, ಮೂರು ಜನರಲ್ ಬಾಡಿಗೆ ಯಾರು ಆ ಸಂಸ್ಥೆ ಜೊತೆಗೆ ಏನೂ ವ್ಯವಹಾರ ಮಾಡೋದಿಲ್ಲ, ಅವರಿಗೆ ಒಂದು ರೀತಿ ಪ್ರೊಹಿಬಿಷನ್, ಡಿಸ್ಕ್ವಾಲಿಫಿಕೇಷನ್ ಫಾರ್ ಇಲೆಕ್ಷನ್ ಆಗುತ್ತೆ ಅನ್ನೋದನ್ನು ಸಹಿತ ಇದರೊಳಗೆ ನಾವು ತಿದ್ದುಪಡಿಯನ್ನು ತಂದಿದ್ದೇವೆ. ಈ ಐದಾರು ಮಹತ್ವದ ತಿದ್ದುಪಡಿಗಳನ್ನು ತಾವು ಒಪ್ಪಬೇಕು. ಇದು ನಮ್ಮ ರಾಜ್ಯ ಸಹಕಾರಿ ಕ್ಷೇತ್ರಕ್ಕೆ ಬಲ ತುಂಬುವಂಥದ್ದು. ಒಂದು, ಅಕೌಂಟೇಬಲ್ ಮಾಡ್ತೀವಿ. ಎರಡು, ಸಾಮಾಜಿಕ ನ್ಯಾಯವನ್ನು ಕೊಡ್ತೀವಿ. ಮೂರು, ಇದರಲ್ಲಿ ಏನು ನಾವು ಮೆಂಬರ್ಸನ್ನು ನಾಮಿನೇಟ್ ಮಾಡೋದಕ್ಕೆ ಹಿಂದೆ ನಿಮ್ಮಿಂದ ಅಪ್ರೂವಲ್ ಪಡ್ಕೊಂಡಿದ್ವಿ ನಾವು.
And we gave them the power of voting. ಇದೇ ಸದನದಲ್ಲಿ ಪಾಸಾಗಿದ್ದರೊಳಗೆ ಮೂರು ನಾಮಿನೇಷನ್ ಮಾಡೋದು, ಆ ನಾಮಿನೇಷನ್ಗಳಿಗೆ ಮತದಾನದ ಹಕ್ಕು ಕೊಡೋದು ಅಂಥೇಳಿ. ಆದರೆ ನಾವು ರಾಜ್ಯಪಾಲರ ಹತ್ರ ಚರ್ಚೆ ಮಾಡಿ ಆಮೇಲೆ ಹಲವಾರು ನಮ್ಮ ಶಾಸಕರುಗಳು ಸಹಿತ ಆ ಕಾನ್ಸ್ಟಿಟ್ಯೂಷನ್ನ ಚೇಂಜ್ ಆಗೋದು ಬೇಡ್ರಿ, ಯಾರು ಅಲ್ಲಿ ಮೆಜಾರಿಟಿ ಆಫ್ ಡೈರೆಕ್ಟರ್ಸ್ ಇರ್ತಾರೆ ಅವರು ಚೇರ್ಮನನ್ನು ಎಲೆಕ್ಟ್ ಮಾಡಲಿ, ವೈಸ್ ಚೇರ್ಮನ್ ಎಲೆಕ್ಟ್ ಮಾಡಲಿ ಅಂತೇಳಿ ನಮ್ಮ ಪಕ್ಷದ ವೇದಿಕೆಗಳಲ್ಲೂ ಹಾಗೂ ಇತರ ಸ್ನೇಹಿತರಾಗಿ ಮಾತನಾಡುವಾಗ, ಸಹಕಾರಿಗಳಾಗಿ ಮಾತನಾಡುವಾಗ ಹೇಳಿರ್ತಕ್ಕಂಥ ಹಿನ್ನೆಲೆಯೊಳಗೆ ಆ ನಾಮಿನೇಷನ್ ಏನು ಮಾಡ್ತೀವಿ, ಆ ನಾಮಿನೇಷನ್ ಒಂದು ಎಸ್ ಸಿ ಇರಬೇಕು, ಒಂದು ಎಸ್ ಟಿ ಇರಬೇಕು, ಒಂದು ವುಮೆನ್ ಇರಬೇಕು. One of them shall be, ಕ್ಷಮ ಮಾಡಿರಿ, ಒಂದು ಜನರಲ್ ಇರಬೇಕು. One of those three shall be the woman ಅಂಥೇಳಿ ನಾವು ಮಾಡಿದ್ದೇವೆ. ಅವ್ರಿಗೆ ಮತದಾನದ ಹಕ್ಕೇನಿತ್ತು ಆ ಮತದಾನದ ಹಕ್ಕನ್ನು ನಾವು ಈ ಒಂದು ತಿದ್ದುಪಡಿ ಮೂಲಕ ಕೊಡೋದಿಲ್ಲ. They will be only members of the management, but they will not have vote for presidentship or vice presidentship. ಈ ಒಂದು ತಿದ್ದುಪಡಿಗಳನ್ನು ತಾವು ಬಹುಶಃ ಒಪ್ತೀರಿ. ಇದು ಸಹಕಾರ ಕ್ಷೇತ್ರವನ್ನು ಬಲಗೊಳಿಸ್ತದೆ, ಸಾಮಾಜಿಕ ನ್ಯಾಯವನ್ನು ಕೊಡ್ತದೆ, ಈ ಅಕೌಂಟೇಬಲ್ ಮಾಡ್ತಕ್ಕಂಥದ್ದು ಆಗುತ್ತೆ. ಆದ್ದರಿಂದ ಒಪ್ಪಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ತೇನೆ.
ಅಧ್ಯಕ್ಷರೇ, ಈಗ ಮೊನ್ನೆ ಎಚ್ ಕೆ ಪಾಟೀಲರು ಈ ಈ ಕಾಯ್ದೆಯನ್ನ ತರಲಿಕ್ಕೆ ಮಂಡನೆ ಮಾಡಿದ್ದಾರೆ, ಪರ್ಯಾಲೋಚನೆಗೆ ಮಂಡನೆ ಮಾಡಿದ್ದಾರೆ. ಅವರು ಹೇಳಿದರು ಸಹಕಾರ ಸಂಸ್ಥೆಗಳನ್ನು ಬಲಗೊಳಿಸ್ಲಿಕ್ಕಾಗಿ ಅಂತ ಹೇಳಿದ್ರು. ನೀವು ಪದೇ ಪದೇ ಈ ಅಮೆಂಡ್ಮೆಂಟ್ಗಳನ್ನು ತರ್ತಾ ಇರುವಂಥದ್ದು ನಮ್ಮ ರಾಜ್ಯದ ಆ ಕಡೆ ಈ ಕಡೆ ಇರುವಂಥ ಎಲ್ಲ ಕೋಆಪರೇಟರ್ಸ್ ಅಭಿಪ್ರಾಯ ಏನಂದರೆ, ನಿಮ್ಮ ಈ ತಿದ್ದುಪಡಿಯಿಂದಾಗಿ ಸಹಕಾರ ಸಂಸ್ಥೆಗಳು ದುರ್ಬಲಗೊಳ್ಳಲಿಕ್ಕೆ ಬಹಳ ದೊಡ್ಡ ಅವಕಾಶಗಳಿದ್ದಾವೆ. ಹಿಂದಿನ ಸಾರಿ ನೀವು ತಂದ್ರಿ ಮೂರು ನಾಮಿನೇಷನ್ನು, ಅವ್ರಿಗೆ ವೋಟಿಂಗ್ ರೈಟ್ಸ್ ಕೊಟ್ಟಿದ್ರಿ, ಚುನಾವಣೆ ಕಂಟೆಸ್ಟ್ ಮಾಡಲಿಕ್ಕೂ ಕೊಟ್ಟಿದ್ರಿ. ನಾವು ಅವತ್ತು ಇಲ್ಲೇ ಇಲ್ಲೇ ವಾದ ಮಾಡಿದ್ವಿ, ಖಂಡಿತವಾಗಿ ತಪ್ಪಾಗ್ತದೆ, ಮಾಡಬೇಡಿ ನೀವು ಅಂತ ಹೇಳಿ ಹೇಳಿ ಹೇಳಿದ್ವಿ. ಆದರೂ ಹಠಾವತ್ತು ಮಾಡಿದ್ರು ಮಾಡಿದ್ರಿ. ಅವತ್ತು ರಾಜ್ಯಪಾಲರು ವಾಪಸ್ ಕಳಿಸೋರು. ನನ್ನ ಒಂದು ವಿನಂತಿ ಏನು ಅಂದರೆ, ಇದರ ಸಚಿವರಾಗಿರ್ತಕ್ಕಂಥ ರಾಜಣ್ಣವ್ರನ್ನ ಸಂಪುಟದಿಂದ ಕೈ ಬಿಟ್ಟಿದ್ದೀರಿ. ಅದೇ ರೀತಿ ಈ ಅಮೆಂಡ್ಮೆಂಟು ಅವರ ಚಿಂತನೆಯಿಂದ ಬಂದಿರತಕ್ಕಂಥ ಅಮೆಂಡ್ಮೆಂಟು, ಅದನ್ನೇ ಸದ್ಯಕ್ಕೆ ಕೈ ಬಿಟ್ಬಿಡಿ, ಆಮೇಲೆ ನೋಡುವ ಎಲ್ಲ ಸೇರಿ ಇನ್ನೊಬ್ಬರು ಹೊಸ ಸಹಕಾರಿ ಸಚಿವರು ಬರಲಿ.
ಅಲ್ಲ, ಬಿಲ್ ಬಗ್ಗೆ ಚರ್ಚೆ ಮಾಡಿ, ಮಂತ್ರಿಗಳು ಮತ್ತೆ ಮತ್ತೆ ಚರ್ಚೆ ಮಾಡುದು.
ಅಲ್ಲಲ್ಲ, ಬಿಲ್ ಬಗ್ಗೆನೇ ನಾನು ಹೇಳ್ತಾ ಇರೋದು. ಇಲ್ಲಿ ಏನಾಗ್ತದೆ, ನೀವು
ಎಷ್ಟು ತಗೊಳ್ಳುವ.
ಅನೇಕ ಸಂಗತಿಗಳನ್ನು ತಂದಿದ್ದೀರಿ. ಪ್ರತಿ ವರ್ಷಕ್ಕೊಮ್ಮೆ ಈಗಿರುವ ಸಹಕಾರ ಸಂಘದ ನಿರ್ದೇಶಕರು ತಮ್ಮ ಆಸ್ತಿ ವಹಿವಾಟುಗಳನ್ನು ಡಿಕ್ಲೇರ್ ಮಾಡ್ಕೊಳ್ಬೇಕು ಅಂತ ಪಾಟೀಲ್ರಿಗೆ ಗೊತ್ತಿದೆ. ನಮಗೆ ಈಗ ಲೋಕಾಯುಕ್ತರಿಗೆ ಪ್ರತಿ ವರ್ಷ ನಾವು ಜೂನ್ನಲ್ಲಿ ಜೂನ್ ಮೂವತ್ತರೊಳಗಾಗಿ ಡಿಕ್ಲೇರ್ ಮಾಡಬೇಕು ಅಂತ ಇದೆ. ನಮ್ಮ ಶಾಸಕರೇ ಅನೇಕ ಸಾರಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಇನ್ನು ಪ್ರೈಮರಿ ಸೊಸೈಟಿ ಸುಮಾರು ನಲವತ್ತೈದು ಸಾವಿರ ಬಹುಶಃ ಇದೆ. ಅಷ್ಟು ಸೊಸೈಟಿಯ ಎಲ್ಲ ಡೈರೆಕ್ಟರ್ಗಳು ಪ್ರತಿ ವರ್ಷ ಮಾಡಬೇಕು ಅನ್ನುವಂಥದ್ದು ಇದು ನನಗೆ ಖಂಡಿತವಾಗೋದು ಪ್ರಾಕ್ಟಿಕಲ್ ಅಲ್ಲ ಅಂತೇಳಿ ಹೇಳಿ ನನಗನ್ಸುತ್ತೆ. ಹೇಳಿ ನೀವು ಕನಿಷ್ಠ ಚುನಾವಣೆಗೆ ನಿಲ್ಲುವ ಸಂದರ್ಭದಲ್ಲಿ ಅಥವಾ ಮೊದಲನೇ ವರ್ಷ ಇದನ್ನ ಡಿಕ್ಲೇರ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿ. ಆದ್ದರಿಂದ ಬ ಇದು ಏನಾಗುತ್ತೆ, ಅವರ ಮೆಂಬರ್ಶಿಪ್ ಹೋಗ್ಬಿಡುತ್ತೆ. ನೀವು ಈ ಕಾಯ್ದೆನಲ್ಲಿ ಮೆಂಬರ್ಶಿಪ್ ತೆಗೆದುಹಾಕೋಕ್ಕೆ ತಂದಿದ್ದೀರಿ, ಭಾಳಷ್ಟು ಜನ ಹೊರಗೆ ಹೋಗ್ಬೋದು. ಯಾಕಂದರೆ ಈಗಾಗಲೇ ನೀವು ರಿಸರ್ವೇಷನ್ ತಂದಿದ್ದೀರಿ ಇಲ್ಲಿ, ಎಸ್ ಸಿ ಎಸ್ ಟಿ ಇದು ಎಲ್ಲದನ್ನೂ ಕೂಡ. ಅವರು ಯಾವ ರೀತಿ ಇದನ್ನ ಡಿಕ್ಲೇರ್ ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಯಾರು ಸಹಾಯ ಪಡಿತಾರೆ, ಇದು ಖಂಡಿತವಾಗೂ ಪ್ರಾಕ್ಟಿಕಲ್ ಅಲ್ಲ. ಒಂದು ಸಾರಿಗೆ ಇಡ್ಬೋದು ಅಂತೇಳಿ ಹೇಳಿ ನನ್ನ ಅನಿಸಿಕೆ. ಆಮೇಲೆ ಮೂರು ವರ್ಷಕ್ಕೆ ಒಮ್ಮೆ ಇದನ್ನು ಆಡಿಟನ್ನು ಸಂಘದ ಇಲಾಖೆ ಆಡಿಟರ್ ಮೂಲಕ ಮಾಡಬೇಕು ಅನ್ನುವಂಥ ಒಂದು ತಿದ್ದುಪಡಿ ಇದೆ. ನಿಮ್ಮ ಹತ್ರ ಸಿಬ್ಬಂದಿ ಎಷ್ಟಿದೆ ಗೊತ್ತಿಲ್ಲ ಆಡಿಟ್ ಇಲಾಖೆಯಲ್ಲಿ. ಶಿವಾನಂದ ಪಾಟೀಲ್ರಿಗೆ ಗೊತ್ತಿದೆ ಎಷ್ಟು ಸಿಬ್ಬಂದಿ ಇದ್ದಾರೆ ಸರ್. ನಲವತ್ತೈದು ಸಾವಿರ ಸೊಸೈಟಿ ಪ್ಯಾಕ್ಸ್ಗಳಿದ್ದರೆ ಹದಿನೈದು ಸಾವಿರ ಪ್ಯಾಕ್ಸಿಗೆ ಒಂದು ಸಾರಿಗೆ ಆಡಿಟಿಗೆ ಬರ್ತದೆ ಒಂದು ವರ್ಷಕ್ಕೆ. ಇದು ಸಾಧುವ ಇದು ಸಾಧ್ಯ ಆಗುತ್ತಾ? ಸಾಧ್ಯ ಆಗುತ್ತಾ? ಹಿಂದೆ ಮಾಡ್ತಾಯಿದ್ರು ನಿಮ್ಮ ಇಲಾಖೆಯವರೇ ಮಾಡಿದಾಗ ಮೂರು ವರ್ಷ ನಾಲ್ಕು ವರ್ಷಕ್ಕೊಂದ್ಸರಿ ಹೋಗಿ ಯಾವುದೋ ಸೊಸೈಟಿನಲ್ಲಿ ಆಡಿಟ್ ಮಾಡ್ದಂಗೆ ಮಾಡಿ ಬರ್ತಿದ್ರು. ಯಾಕಂದರೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಇವತ್ತು ನೀವು ಅದನ್ನ ಹಾಗೆ ಮಾಡ್ತಾ ಇದ್ದೀರಿ ಕಡ್ಡಾಯವಾಗಿ. ಈಗಾಗಲೇ ನೀವು ಹೇಳಿದ್ದೀರಿ ಖಾಸಗಿ ಆಡಿಟರ್ ಹತ್ರ ಮಾಡಿಸಿ ಅಂತೇಳಿ ಹೇಳಿ, ಅದು ಸರಾಗವಾಗಿ ಹೋಗ್ತಾ ಇದೆ, ಏನು ತೊಂದರೆ ಆಗ್ತಾ ಇಲ್ಲ. ಇಲ್ಲದ್ರೆ ಇಲಾಖೆಯಿಂದ ಆಡಿಟ್ ಮಾಡಿಸುವಂಥದ್ದು ಖಂಡಿತವಾಗೂ ಸಾಧ್ಯ ಆಗೋದಿಲ್ಲ. ನೀವು ಅದನ್ನ ಹೇಳಬೇಕು, ಎಷ್ಟು ಇದಕ್ಕೆ ಇದಕ್ಕೆ ಪ್ರಿಪರೇಷನ್ ಹೆಂಗೆ, ಸರ್ಕಾರದ ಪ್ರಿಪರೇಷನ್ ಹೆಂಗೆ, ಎಷ್ಟು ಸಿಬ್ಬಂದಿಗಳನ್ನ ಯಾವಾಗ ನೇಮಕ ಮಾಡ್ತೀರಿ, ಕಾಲಮಿತಿಯಲ್ಲಿ ನೇಮಕ ಮಾಡ್ಲಿಕ್ಕೆ ಆಗ್ತದಾ, ಯಾರಿಗೆ ಕೊಡ್ತಾ ಇದ್ದೀರಿ ನೀವು? ಇದು ಸಾಧ್ಯ ಆಗೋದಿಲ್ಲ ಅಧ್ಯಕ್ಷರೇ. ಆದ್ದರಿಂದ ಇನ್ನೊಂದು ಮೀಸಲಾತಿ ತಂದಿದ್ದೀರಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರಿಗೆ ಟ್ಯಾಕ್ಸ್ನಲ್ಲಿ. ಯಾಕೆ ಮಾಡ್ಲಿಕ್ಕೆ ಹೋಗ್ತೀರಿ ಅಂತ ನಂಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವರ ಒಟ್ಟಾರೆ ಇದರಲ್ಲಿ ಯಾರನ್ನಾರು ಮಾಡ್ಕೊಂಡ್ಲಿ, ಹಣಕಾಸಿನ ವಹಿವಾಟನ್ನು ನಿರ್ವಹಿಸುವಂಥ ಸಂಘಗಳಿವು. ನಾಳೆ ರಿಸರ್ವೇಷನ್ ಮಾಡಲೇಬೇಕು ಅನ್ನುವಂಥ ಸಂದರ್ಭದಲ್ಲಿ ಯಾರನ್ನೋ ಕರ್ಕೊಂಡು ಬಂದು ಕೂರಿಸಿ ಇನ್ನೇನೋ ಒಂದು ಅತ ಅನಾಹುತಗಳಾದರೆ ಡಿಪಾಸಿಟ್ ಎಲ್ಲ ವಾಪಸ್ ಹೋಗ್ತದೆ, ಪ್ಯಾಕ್ಸ್ಗಳು ಅಳಿದು ಹೋಗಲಿಕ್ಕೆ ಒಂದು ದೊಡ್ಡ ಕಾರಣ ಆಗ್ತದೆ. ಹಂಗಂತೇಳಿ ಹೇಳಿ ನನ್ನನ್ನು ತಪ್ಪು ಭಾವಿಸಬಾರ್ದು. ಯಾರೋ ರಿಸರ್ವೇಷನ್ ಬಂದವರು ಹಣ ಹೊಡಿತಾರೆ ಅಂತ ಹೇಳಲ್ಲ. ಅನೇಕರು ಆ ಮಟ್ಟಕ್ಕೆ ಇನ್ನೂ ಬೆಳೀಲಿಲ್ಲ, ಸ್ವಲ್ಪ ಅವಕಾಶ ಕೊಡಬೇಕಾಗ್ತದೆ.
ಓಕೆ
ಮತ್ತೆ ಸಂಘಗಳಿಗೆ ಇರುವಂಥ ಸ್ವಾತಂತ್ರ್ಯವನ್ನು ನೀವು ಯಾಕೆ ಕಡ್ದಾಕ್ತೀರಿ? ಅವ್ರಿಗೊಂದು ಸ್ವಲ್ಪ ಸ್ವಾತಂತ್ರ್ಯ ಕೊಡಿ.
okay
ನೀವೆಲ್ಲ ಕಡೆಯಿಂದ ಟೈಟ್ ಮಾಡಿ, ಇದು ಖಂಡಿತವಾಗೂ ಸಾಧು ಅಲ್ಲ ಅಂತೇಳಿ ಹೇಳಿ ನನಗೆ ಅನಿಸುತ್ತೆ.
G T Deve Gowda.
ಹಾಂ, ಸಹಕಾರ ಸಂಘಗಳ ಜೊತೆಗೆ ಖಂಡಿತವಾಗಿಯೂ ಇದು ಅಸಹಕಾರ, ಸರ್ಕಾರ ತೋರ್ತಾ ಇರುವಂಥ ಅಸಹಕಾರ ಅಂತೇಳಿ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ.
ಆಯ್ತು ಸರ್.
ಈಗ ನೀವು ಮೂರನ್ನ ಮತ್ತೆ ನಾಮಿನೇಷನ್ ಮಾಡಲಿಕ್ಕೆ ತಂದಿದ್ದೀರಿ, ಮೂರು ಜನರನ್ನು. ಅವ್ರಿಗೆ ವೋಟಿಂಗ್ ರೈಟ್ಸ್ ಇಲ್ಲ ಮತ್ತು ಅಥವಾ ಇದಿಲ್ಲ, ಏನು ಕಂಟೆಸ್ಟ್ ಮಾಡಲಿಕ್ಕೆ ಅವಕಾಶ. ಸಾರ್ ಸಾರ್ ಬಿಲ್ ಮೇಲೆ ಮಾತಾಡ್ಲಿಕ್ಕೆ ಬಿಡಿ, ನೀವು ಮಧ್ಯದಲ್ಲಿ ಪ್ರವೇಶ ಮಾಡಿಬಿಟ್ರೆ.
ಅಲ್ಲ,
ಯಾಕಂದರೆ ನಾವು ಅಧ್ಯಯನ ಮಾಡಿದ್ದೇವೆ, ನಾನು ಒಬ್ಬ ಕೋಪರೇಟರು, ಒಂದು ಸಂಘವನ್ನು ನಡೆಸ್ತಾ ಇದ್ದೀವಿ.
ನಿಮ್ಮ ಸಲಹೆ ಸೂಚನೆ ಹೌದೊಮ್ಮೆ ಇದು ಚರ್ಚೆ ಹಿಂದೆ ಒಮ್ಮೆ ಎಲ್ಲ ಕಂಪ್ಲೀಟ್ ಒಂದು ಗಂಟೆ ಚರ್ಚೆ ಆದ ನಂತರ ಉತ್ತರ ಕೊಟ್ಟು ಈಗ ಎರಡು ತಿದ್ದುಪಡಿಗೆ ಬಂದಿದೆ ಅಷ್ಟೇ.
ಅಲ್ಲ, ನೀವೇನು ಚರ್ಚೆ ಬೇಡ, ಬೇಗ ಬೇಗ ಆಗಬೇಕು ಅಂತ ಹೇಳಿದ್ರೆ ಹಂಗೆ ಹಾಕೊಂಡು ಹೋಗಿ, ನೀವು ಹೆಂಗಿದ್ರು ಹಾಕೊಂಡು ಹೋಗ್ತೀರಿ ನೀವು.
ಆ ತಿದ್ದುಪಡಿಗೆ ಸಂಬಂಧಪಟ್ಟಾಗೆ ಇರಲಿ ಕೊಡುವ.
ಈ ಬಿಲ್ಗಳಿಗೆ, ಕೋಆಪರೇಟಿವ್ ಬಿಲ್ಗಳಿಗೆ ನಾವು ಸರಿಯಾಗಿ ಮಾತಾಡದೆ ಹೋದ್ರೆ ಏನೇ ಮಾತಾಡಿದ್ರು ನಾವು ಹಾಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ ಅವರು, ಮೆಜಾರಿಟಿ ಇದೆ ಅಂತ.
ನನಗೆ ಈ ಬಿಲ್ ಬಗ್ಗೆ ಡೀಟೇಲ್ ಆಗಿ ಒಮ್ಮೆ ಚರ್ಚೆ ಆಯ್ತು, ಆಯ್ತು, ಮತ್ತೆ ಇಲ್ಲಿ ಪಾಸ್ ಆಯ್ತು. ಈಗ ತಿದ್ದುಪಡಿ ಬಂದ ಆ ತಿದ್ದುಪಡಿಗೆ ಸೀಮಿತವಾಗಿ ಮಾತಾಡಿ.
ಇಲ್ಲ, ಬಹಳಷ್ಟು ಚರ್ಚೆಗೆ ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ.
ನಾಳೆ ಹಾಳಾಗಿ ಹೋಗ್ತಾ ಇದ್ದಾವೆ ಅಲ್ಲಿ ಸಂಘಗಳು. ಹಾಗಾಗಿ ಮೂರು ಜನರನ್ನ ನೇಮಕ ಮಾಡ್ತೀವಿ ಸರ್. ಈಗ ಹದಿಮೂರು ಜನ ಇದ್ದಾರೆ, ಅದರಲ್ಲಿ ಎಸ್ ಸಿ ಎಸ್ ಟಿ ಇದೆ, ಬಿ ಸಿ ಎಂ ಎ ಇದೆ, ಬಿ ಸಿ ಎಂ ಬಿ ಇದೆ,
ಯಾವುದು ಇಲ್ಲ ಇಲ್ಲ ಇವತ್ತು ಇವತ್ತೇ ಇವತ್ತೇ
ಮಹಿಳೆ ಇದ್ದಾರೆ. ನೀವು ಯಾವ ಕಾರಣಕ್ಕಾಗಿ ಇದನ್ನ ತರ್ತೀರಿ ಹೇಳಿ? ಹೋಗ್ಲಪ್ಪ, ನೀವು ತರಲೇಬೇಕು ಅಂತ ಹೇಳಾದ್ರೆ ಚುನಾಯಿತ ಅವ್ರಿಗೆ ಚುನಾಯಿತ ಚುನಾವಣೆ ಆಗ್ಲಿಕ್ಕೆ ಬರ್ಲಿಕ್ಕೆ ಹೇಳಿ. ಈಗ ಅದನ್ನ ಹದಿಮೂರು ಇದ್ದಿದ್ದನ್ನ ಜಾಸ್ತಿ ಮಾಡಿ, ಇನ್ನು ಮೂರು ಆರನ್ನ ಹದಿನಾರು ಮಾಡಿ, ಚುನಾಯಿ ಚುನಾಯಿತರಾಗಿ ಬರಲಿ. ನೀವು ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಯಾಕೆ ಹೋಗ್ತಾ ಇದ್ದೀರಿ? ಏನ್ ಮಾಡೋರು? ಯಾಕಂದ್ರೆ ಅಲ್ಲಿ ಇದ್ದಾರಲ್ಲ, ರಿಸರ್ವ್ನಲ್ಲಿ ಬಂದಿರತಕ್ಕಂಥವ್ರು ಇದ್ದಾರೆ. ಆ ಆ ಸಮುದಾಯವನ್ನು ಪ್ರತಿನಿಧಿಸಕ್ಕಂಥವ್ರು ಇಲ್ಲದೇ ಇದ್ರೆ ನೀವು ಹೇಳೋದು ಸರಿ ಇದೆ, ಇದ್ದಾರೆ. ಹಾಗಾಗಿ ಆ ಚುನಾವಣೆಯಲ್ಲೇ ಸ್ಥಾನವನ್ನು ಸೇರಿಸಿಬಿಡಿ, ನೀವು ನಾಮಿನೇಟ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾ, ರಿಸರ್ವ್ ಮಾಡಿಸಿದ್ರೆ ಆಯಿತು, ಎರಡು ಎಸ್ ಸಿ ಎಸ್ ಟಿ ಎರಡು ಮಹಿಳೆ, ಎರಡು ಒ ಬಿ ಸಿ, ಈ ಈ ರೀತಿ ಮಾಡ್ಕೊಂಡು ಮೊನ್ನೆ ಅವರು ಚುನಾಯಿತರಾಗಿ ಬರಲಿ, ಯಾರಾದರೂ ಬರಲಿ, ಏನೂ ತೊಂದರೆ ಇಲ್ಲ. ಒಂದು ಪ್ರಜಾಪ್ರಭುತ್ವ ವಿರೋಧಿ ಆಗಿರ್ತಕ್ಕಂಥ ಈ ಏನು ಶಾಸನವನ್ನು ತಾವು ತರ್ತಾ ಇದ್ದೀರಿ, ಖಂಡಿತವಾಗೂ ಇದು ಸಾಧ್ಯ ಆಗುವುದಿಲ್ಲ ಅಂತ ಹೇಳಿ ನನಗೆ ಅನಿಸುತ್ತೆ.